ಮಧುರಂ ನಯನಂ ಮಧುರಂ ಹಸಿತಂ ಮಧುರಂ ಹೃದಯಂ ಮಧುರಂ ಗಮನಂ ಮಧುರಂ.
ಮಕ್ಕಳಿಗೆ ಸಂಜಾತರಾಗಿರುವಂತಹ ಪರಮ ಪೂಜ್ಯ ಶ್ರೀ ಶಿವಶಾ
ವದನಂ ಮಧುರಂ ನಯನಂ ಮಧುರಂ ಹಸಿತಂ ಮಧುರಂ ಹೃದಯಂ ಮಧುರಂ ಗಮನಂ
ಬರ್ತಾ ಇದೆ. ಪ್ರಮುಖರಾಗಿ ಗೌರವಾನ್ವಿತ ನ್ಯಾಯಮೂರ್ತಿಗಳು ಮಾನ್ಯ ಉಚ್ಚ ಇತ್ತೀಚಿನ ದಿನಮಾನಗಳಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಮಾನವೀಯ ಮೌಲ್ಯಗಳ ಕೊರತೆ ಎದ್ದು ಕಾಣುತ್ತಿದೆ ಎನ್ನುವುದನ್ನ ಅನೇಕ ನಿದರ್ಶನದ ಮೂಲಕ ಮಹನೀಯರನ್ನ ಸ್ಮರಿತು, ಮುಂದೆ ಸೆಪ್ಟೆಂಬರ್ ಇಪ್ಪತ್ತೈದು ಎರಡ್ ಸಾವಿರದ
ಮಧುರಂ.
ಫೋನ್ ಕೆ ಡೌನ್ ಮಾಡಿ.
ಇಪ್ಪತ್ತೊಂದರಂದು ಕರ್ನಾಟಕ ಹೈಕೋರ್ಟ್ನ ಕಾಯಂ ನ್ಯಾಯಾಧೀಶ ಪೊಲೀಸ್ ಪಾಟೀಲ್ ನಿವೃತ್ತ ಉಪನ್ಯಾಸಕರನ್ನ ವಾಣಿಜ್ಯ.
ಗದಗ ಜಿಲ್ಲೆಯ ಬಳಗಾನೂರಿನ ಚನ್ನವೀರ ಶರಣರ ಮೂವತ್ತನೇ ಸ್ಮರಣೋತ್ಸವ ಕಾರ್ಯಕ್ರಮ ಇವತ್ತು ಅವರ ಎಲ್ಲ ಭಕ್ತವೃಂದದ ಪರವಾಗಿ ಬೆಂಗಳೂರಿನಲ್ಲಿ ಇವತ್ತು ಆಯೋಜಿಸತಕ್ಕಂತಹದ್ದು. ವಿಶೇಷವಾಗಿ ಜ್ಞಾನದಾಸೋಹ ಮತ್ತು ಭಕ್ತಿ ದಾಸೋಹಕ್ಕೆ ಹೆಸರಾಗಿ ಇಡೀ ಚನ್ನವೀರ ಶರಣರು ಮೌನ ತಪಸ್ವಿಗಳು ಅಂತಕ್ಕಂತಹದ್ದನ್ನ ಇಡೀ ಉತ್ತರ ಕರ್ನಾಟಕ ಭಾಗದಲ್ಲಿಯೇ ಹೆಸರುವಾಸಿಯಾಗಿ ಅವರ ಭಕ್ತವೃಂದ ಇಡೀ ಕರ್ನಾಟಕ ರಾಜ್ಯದ ಎಲ್ಲೆಡೆಯೂ ಕೂಡ ಇರೋದ್ರಿಂದ ಅವರನ್ನ ಪ್ರತಿ ವರ್ಷವೂ ಕೂಡ ಸ್ಮರಿಸತಕ್ಕಂತಹ ಕೆಲಸವನ್ನ ಬೆಂಗಳೂರಿನ ಭಕ್ತರು ಯಾವತ್ತು ಪ್ರತಿ ವರ್ಷ ಅವರನ್ನ ಸ್ಮರಿಸುವ ಮೂಲಕ ಅವರನ್ನ ಶರಣರು ಮೌನ ತಪಸ್ವಿಗಳು, ಅವರು ತ್ರಿವಿಧ ದಾಸೋಹಿಗಳು ಅಂತಕ್ಕಂತಹದ್ದು ಹೆಸರುವಾಸಿ. ಅವರು ಭಕ್ತರನ್ನ ಇಡೀ ರಾಜ್ಯದ ತುಂಬೆಲ್ಲ ಕೂಡ ಭಕ್ತಿ ದಾಸೋಹದ ಮೂಲಕ ಬೆಳೆಸಿದ್ದಾರೆ. ಜ್ಞಾನ ದಾಸೋಹದ ಮೂಲಕ ಈ ಸಂಸ್ಥೆಗಳನ್ನ ಕಟ್ಟಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ಹೆಸರುವಾಸಿಯಾಗಿರ್ತಕ್ಕಂಥವರು ಈ ಪರಮ ಪೂಜ್ಯರು. ಅಂತಹ ಪರಮ ಪೂಜ್ಯರ ಈ ಮೂವತ್ತನೇ ಪುಣ್ಯಸ್ಮರಣೆ ಇವತ್ತು ಬೆಂಗಳೂರಿನಲ್ಲಿರ್ತಕ್ಕಂಥ ಆ ಪೂಜ್ಯರಿಂದ ಪ್ರೇರಣೆಗೊಂಡಿರ್ತಕ್ಕಂತಹ ಆ ಪೂಜ್ಯರ ಮಠದಲ್ಲಿ ಸ ಅತ್ಯಂತ ಪ್ರೇರಣೆಗೊಂಡಿರ್ತಕ್ಕಂತಹ ಭಕ್ತರು ಇವತ್ತು ಬೆಂಗಳೂರಿನಲ್ಲಿ ಸೇರಿ ಇವತ್ತು ವಿವಿಧ ರಂಗಗಳಿರ್ತಕ್ಕಂಥವ್ರು, ವಕೀಲರಾಗಿರಬಹುದು, ಇವತ್ತು ಟ್ಯಾಕ್ಸ್ ಕನ್ಸಲ್ಟೆಂಟ್ ಆಗಿರಬಹುದು, ಬೇರೆ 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 ಹುದ್ದೆಗಳಲ್ಲಿರ್ತಕ್ಕಂಥವ್ರು, ಎಲ್ಲ ಹುದ್ದೆಗಳಲ್ಲಿ ಇರ್ತಕ್ಕಂಥವ್ರು ಒಂದೆಡೆ ಸೇರಿ ಆ ಪರಮ ಪೂಜ್ಯರನ್ನ ಪುಣ್ಯಸ್ಮರಣೆಯನ್ನ ಮಾಡುವ ಮೂಲಕ ಅವರ ಭಕ್ತಿಯ ಸಮರ್ಪಣೆಯನ್ನ ಪ್ರತಿ ವರ್ಷವೂ ಇವತ್ತು ಮಾಡ್ತಾ ಇದ್ದಾರೆ. ಇದೊಂದು ಪರಮ ಪೂಜ್ಯರಿಗೆ ಸಲ್ಲಿಸ್ತಕ್ಕಂತಹ ಭಕ್ತಿಯ ಸಮರ್ಪಣೆ ಅಂತಕ್ಕಂತಹದ್ದು ಇವತ್ತು ಮೂವತ್ತನೆಯ ಈ ಪುಣ್ಯಸ್ಮರಣೆ ಕಾರ್ಯಕ್ರಮ ಅಂತ ಅಂತ ವಿ ಶ್ರೀಶಾನಂದ್ ಸಾಹೇಬ್ರವರು ಉದ್ಘಾಟನೆಯನ್ನ ಮಾಡಿ ವಿಶೇಷವಾಗಿ ಭಕ್ತಿಯ ಸಮರ್ಪಣೆಯನ್ನ, ಅವರ ಭಕ್ತಿಯ ಪ್ರೇರಕ ನುಡಿಗಳನ್ನ ಶರಣ ಸಾಹಿತ್ಯ, ದಾಸ ಸಾಹಿತ್ಯ ಮತ್ತು ಇತರ ನಮ್ಮ ಭಕ್ತವೃಂದಕ್ಕೆ ಭಕ್ತಿಯ ಅನೇಕ ಪ್ರೇರಣಾ ಶಕ್ತಿಯಾಗಿ ಮಾತುಗಳನ್ನ ಹೇಳಿರ್ತಕ್ಕಂಥದ್ದು ನಮಗೆಲ್ಲರಿಗೂ ಕೂಡ ಒಂದು ಸೌಭಾಗ್ಯ ಅಂತ ನಾನು ಭಾವಿಸ್ಕೊಳ್ತೇನೆ.
ವದನಂ ಮಧುರಂ ನಯನಂ ಮಧುರಂ ಹಸಿತಂ ಮಧುರಂ ಹೃದಯ.